ದೀಪಾವಳಿ ಅಮಾವಾಸ್ಯೆಯ ಮರುದಿನ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪ್ರಥಮ ತಿಥಿ ಬಲಿಪಾಡ್ಯಮಿ ಎಂದೇ ಸ್ಮರಣೀಯವಾಗಿದೆ. ಭಕ್ತ ಪ್ರಹ್ಲಾದನ ಮೊಮ್ಮಗನಾದಂತಹ ಬಲಿ ಚಕ್ರವರ್ತಿಯು ರಾಕ್ಷಸರ ರಾಜನಾಗಿದ್ದರೂ ಕೂಡ ಸಜ್ಜನನಾಗಿದ್ದ, ಭಾಗವತೋತ್ತಮನೂ ಆಗಿದ್ದ. ಆದರೂ ಆತನ ರಾಕ್ಷಸ ಪ್ರವೃತ್ತಿಗೆ ಮಿತಿ ಇರಲಿಲ್ಲ. ಆತನು ಎಲ್ಲ ದೇವರ, ಯಕ್ಷ, ಗಂಧರ್ವರ ಸಂಪತ್ತನ್ನು ಎಲ್ಲವನ್ನೂ ಕೂಡ ಆತನೇ ಹತೋಟಿಯಲ್ಲಿಟ್ಟುಕೊಂಡಿದ್ದ. ಈ ಬಲಿಚಕ್ರವರ್ತಿಯನ್ನು ದಮನಿಸುವ ಉದ್ದೇಶದಿಂದ ಮಹಾವಿಷ್ಣುವು ಅದಿತಿ ಕಶ್ಯಪರ ಮಗನಾಗಿ ಸಣ್ಣ ಬ್ರಾಹ್ಮಣ ವಟುವಿನ ವೇಷವನ್ನು ಧರಿಸಿ ವಾಮನ ರೂಪಿಯಾಗಿ ಈ ಬಲಿಚಕ್ರವರ್ತಿಯ ಯಜ್ಞದ ಸಮೀಪಕ್ಕೆ ಬರುತ್ತಾನೆ ಹಾಗೂ ನನಗೆ ಮೂರೇ ಮೂರು ಹೆಜ್ಜೆಯನ್ನು ಕೊಡು ಎಂದು ದಾನವಾಗಿ ಕೇಳುತ್ತಾನೆ. ಈ ಬ್ರಾಹ್ಮಣ ವಟು ಮಹಾವಿಷ್ಣುವಿನ ಅವತಾರವೇ ಎನ್ನುವುದು ಈ ಬಲಿಚಕ್ರವರ್ತಿಗೆ ಗೊತ್ತಾಗುತ್ತದೆ. ಆದರೂ ತನ್ನಲ್ಲಿದ್ದಂತಹ ದಾನ ಧರ್ಮವನ್ನು ಆತನು ಮರೆಯುವುದಿಲ್ಲ. ತಗೋ ನಿನಗೆ ದಾನವಾಗಿ ಈ ಮೂರು ಹೆಜ್ಜೆಗಳು. ಆಗ ವಾಮನ ರೂಪದಲ್ಲಿದ್ದ ಮಹಾವಿಷ್ಣುವು ಬೆಳೆಯುತ್ತಾ ಬೆಳೆಯುತ್ತಾ ಇಡೀ ಬ್ರಹ್ಮಾಂಡವನ್ನೇ ವ್ಯಾಪಿಸಿಬಿಡುತ್ತಾನೆ, ತ್ರಿವಿಕ್ರಮನಂತಾಗುತ್ತಾನಂತೆ. ಆತನು ಒಂದು ಹೆಜ್ಜೆಯನ್ನು ಇಡೀ ಆಕಾಶದ ಮೇಲೆ ಇಡುತ್ತಾನೆ. ಆ ಒಂದೇ ಒಂದು ಹೆಜ್ಜೆ ಇಡೀ ಆಕಾಶವನ್ನೇ ವ್ಯಾಪಿಸಿಬಿಡುತ್ತದೆ. ಎರಡನೇ ಹೆಜ್ಜೆ ಇಡೀ ಭೂಮಂಡಲವನ್ನೇ ವ್ಯಾಪಿಸಿಬಿಡುತ್ತದೆ. ಮೂರನೇ ಹೆಜ್ಜೆ ಎಲ್ಲಿಡಲಿ ಎಂದು ಕೇಳಿದಾಗ ಬಲೀಂದ್ರ ಚಕ್ರವರ್ತಿಯು ಭಕ್ತಿಯಿಂದ ತನ್ನ ತಲೆಯನ್ನೇ ತೋರಿಸಿಬಿಡುತ್ತಾನೆ. ಕೂಡಲೇ ಆ ವಾಮನ ರೂಪಿಯಾದಂತಹ ಮಹಾವಿಷ್ಣುವು ಬಲೀಂದ್ರನ ತಲೆಯ ಮೇಲೆ ಮೂರನೇ ಹೆಜ್ಜೆಯನ್ನಿಟ್ಟು ಆತನನ್ನು ಪಾತಾಳ ಲೋಕಕ್ಕೆ ಕಳುಹಿಸಿಬಿಡುತ್ತಾನೆ. ಬಲಿ ಚಕ್ರವರ್ತಿಯನ್ನು ದಮನಿಸಿದ ದಿನವೇ ಬಲಿಪಾಡ್ಯಮಿ.